DEVARE GATHI, ಪ್ರತಿ ಜೀವಾತ್ಮದಲ್ಲಿ ಪರಮಾತ್ಮ. ನನ್ನ ಹೆಸರು ಬಾಲಚಂದ್ರ ಗುರುಸ್ವಾಮಿ ಅಂತ ಹೇಳಿ 35 ವರ್ಷದಿಂದ Sabarimala yatra ಮಾಡ್ತಾ ಇದೀವಿ. ನಮ್ದು VC Narayana Swamy Ayyappa group circle Maramma ದೇವಸ್ಥಾನ. ಸ್ವಾಮಿ ಶರಣು. ಈಗ ನಾನು makara jyothi ಬಗ್ಗೆ ಒಂದೆರಡು ಮಾತುಗಳನ್ನ ಆಡ್ತೀನಿ. makara jyothi ಸಾಮಾನ್ಯವಾಗಿ 14 ಮತ್ತು 15 ಅಂದ್ರೆ ಧನುರ್ಮಾಸ ಕೊನೆ ಆಗಿದ್ದ ದಿನದಲ್ಲಿ makara jyothi, ಮಕರಗಳಂದ್ರೆ ಮಕರ ರಾಶಿ, ಮಕರ ರಾಶಿಗೆ ಸೂರ್ಯ ಪ್ರವೇಶ ಮಾಡ್ತಾನೆ. ಆ ದಿನನೇ ಏನು ಸೂರ್ಯನ ಒಂದು ಪಥಚಲನೆ ಅಂತ 6 ತಿಂಗಳಿಗೆ ಒಂದು ಸರಿ ಉತ್ತರಾಯಣ ಮತ್ತು ದಕ್ಷಿಣ ಅಂತ ಇರುತ್ತೆ. ಆ ಸಂದರ್ಭದಲ್ಲಿ ಉತ್ತರಾಯಣಕ್ಕೆ ಅವನು ಪ್ರವೇಶ ಮಾಡ್ತಾನೆ. ಯಾರು? ಭಗವಂತ ಸೂರ್ಯ ದೇವನು. ಅದೇ ದಿನ ಸನ್ನಿಧಾನದಲ್ಲಿ ಅಂದ್ರೆ makara jyothi ಕಾಣಿಸ್ಕೊಳ್ತಾನೆ. makara jyothi ಕಾಣುವಾಗ ಮುಂಚೆ ಭಗವಂತ ಏನ್ ಹೇಳಿರ್ತಾನೆ ಅಂದ್ರೆ ಅವನ ತಂದೆಗೆ ಒಂದು ಮಾತು ಕೊಟ್ಟಿರ್ತಾನೆ. ಏನಂತ? ನನ್ನನ್ನು ನೀನು ದರ್ಶನ ಮಾಡ್ಬೇಕಂತಾರೆ ಅಥವಾ ನನಗಿರೋಂಥ ಅಲಂಕಾರ ಮಾಡ್ಬೇಕು, ಅಲಂಕಾರ ಮಾಡಿ ನೋಡ್ಬೇಕನ್ನಾಗಿದ್ರೆ ನನಗೇನೀಗ ಒಡವೆ ವಸ್ತ್ರಗಳೆಲ್ಲ ಇದಾವೆ, ಆ ದಿನದಲ್ಲಿ ನನ್ನ ಮೈ ಮೇಲೆ ಅಲಂಕಾರ ಮಾಡಿಬಿಟ್ಟು ನೀನು ದರ್ಶನ ಮಾಡು ಅಂತ ಬಿಟ್ಟು ಹೇಳಿರ್ತಾನೆ. ಅದೇ ರೀತಿಯಾಗಿ ಅವನ ಏನು ಭಗವಂತನ ಇದಿದೆ ಏನು ಅಲಂಕಾರಗಳಂದ್ರೆ ವಜ್ರ ವೈಡೂರ್ಯ ಆಭರಣಗಳೇನಿದಾವೆ ಅದು ಪಂದಳದಲ್ಲಿದೆ, ಪಂದಳ ರಾಜನ ಆಸ್ಥಾನದಲ್ಲಿದ್ದಾವೆ. ಇವತ್ತಿಗೂ ಅದು ಪಂದಳದಲ್ಲಿ ಇರುತ್ತೆ. ಇಲ್ಲಿ ಪಂದಳದಿಂದ ಒಂದು 5 ದಿನಗಳ ಮುಂಚಿತವಾಗಿ ಆ ಪಂದಳದಿಂದ ಅವರು ತಲೆ ಮೇಲೆ ತಗೊಂಡ್ಬರ್ತಾರೆ. ಅಲ್ಲಿ ರಾಜರು ಅದಕ್ಕೆ ಪರ್ಮಿಷನ್ ಕೊಡ್ಬೇಕಾಗುತ್ತೆ. ಅವರು ಸಹ ಅವ್ರ ಜೊತೆ ಬರ್ತಾರೆ. 48 ಅಂದ್ರೆ ಆ ಏನು ಕಿಲೋಮೀಟರ್ಗಳು ಏನಿದೆ ಒಂದು 60 ಕಿಲೋಮೀಟರ್ ಆಗುತ್ತೆ ಪಂದಳ ಟು Sabarimala ಗೆ. ಅವರು ಕಾಡು ಮೇಳುಗಳ ಮುಖಾಂತರವಾಗಿ ಅದಕ್ಕೆ ಅಯ್ಯಪ್ಪ ಅಖಿಲ ಭಾರತ ಸೇವಾ ಸಂಘದವರು, ಅಖಿಲ ಭಾರತ ಅಯ್ಯಪ್ಪ ಸಂಗಮು ಇವರೆಲ್ಲರೂ ಸೇರಿ ಆ ಒಂದು ತಲೆ ಮೇಲೆ ಆಭರಣ ಹೊತ್ಕೊಂಡು ತಗೊಂಡ್ಬರ್ತಾರೆ. ಸುಮಾರವಾಗಿ ಅದು ಬರ್ಬೇಕಾದ್ರೆ ಏನಂತ ಹೇಳಿದ್ರೆ ಭಗವಂತನ ಇನ್ನೊಂದು ರೂಪ ನಾವು ನೋಡ್ತೀವಿ ಅಂದ್ರೆ ಗರುಡ ಪಕ್ಷಿ ನೋಡ್ತೀವಿ. ಗರುಡ ಪಕ್ಷಿ ಬೇರೆ ಟೈಮಲ್ಲಿ Sabarimala ಎಲ್ಲೂ ಕಾಣೋಕ್ ಸಾಧ್ಯತೆ ಇರೋದಿಲ್ಲ. ಆ ಆಭರಣ ಬರೋ ಟೈಮಲ್ಲಿ ಮಾತ್ರ ನಾವು ಕಣ್ಣಾರೆ ನಾವು ನೋಡಿದೀವಿ. ಆ ಗರುಡ ಪಕ್ಷಿ ಹಾರಾಡ್ತಾ ಇರ್ತದೆ, ಬರುತ್ತೆ, ಅವ್ರ ಹಿಂದ್ಗಡೆನೆ ಬರ್ತಾ ಇರ್ತದೆ. ಇದು ಸನ್ನಿಧಾನದಲ್ಲಿ ನಾವು ಕಣ್ಣಾರೆ ನೋಡಿರೋಂಥದ್ದು. ಭಗವಂತನ ಇನ್ನೊಂದು ಅಂದ್ರೆ ಪ್ರತ್ಯಕ್ಷ ನಾವು ಆ ಥರ ನೋಡೋಕೆ ಮೂರ್ತಿ ರೂಪದಲ್ಲಿ ನೋಡ್ತಾ ಇರ್ತೀವಿ. ಆದ್ರೆ ಭಗವಂತನ ಹಾರಾಡುವ ರೂಪದಲ್ಲಿ ನೋಡ್ಬೇಕಂದ್ರೆ ಗರುಡ ಪಕ್ಷಿ ನೋಡಿದಾಗಲೇ ನಮ್ಮ ಜನ್ಮ ಸಾರ್ಥಕತೆ ಆಗುತ್ತೆ. ಅದು ಭಗವಂತನ ನಿಜ ರೂಪ ಅಂತ ನಾವು ಹೇಳ್ಕೊಂಡು ತಿಳ್ಕೊಂಡಿದೀವಿ. ಆ ಗರುಡ ಪಕ್ಷಿನೂ ಬರ್ತಾ ಇರ್ತದೆ. ಸುಮಾರವಾಗಿ ಬರ್ಬೇಕಾದ್ರೆ ಸುಮಾರು ಒಂದು 5:45ರಿಂದ 6 ಗಂಟೆಗೆ ಸನ್ನಿಧಾನ ತಲುಪ್ತದೆ. 6 ಗಂಟೆಗೆ 18 ಮೆಟ್ಲು ಹತ್ತಾದ ಮೇಲೆ ಭಗವಂತನಿಗೆ ಒಂದು ಪೆಟ್ಟಿಗೆಯಲ್ಲಿರುವಂಥ ಆಭರಣನ ಈ ಭಗವಂತನಿಗೆ ಅಂದ್ರೆ ಅಯ್ಯಪ್ಪನಿಗೆ ಆಭರಣ ಧರಿಸಿಬಿಟ್ಟು ಮಹಾಮಂಗಳಾರತಿ ಆಗುತ್ತೆ. ಅದಾದ ನಂತರ ಇನ್ನೊಂದು ಪೆಟ್ಟಿಗೆ ಏನ್ ಬರುತ್ತೆ, 2 ಪೆಟ್ಟಿಗೆ ಬರುತ್ತೆ. ಆ ಇನ್ನೊಂದು ಪೆಟ್ಟಿಗೆಯಲ್ಲಿರುವಂಥ ಆಭರಣಗಳೆಲ್ಲ ಮಾಳಗ ಪುರತಮ್ಮಿಗೆ ಹಾಕ್ತಾರೆ. ಅಲ್ಲೂ ಸಹ ಅಲ್ಲಿ ಮಾಡಿಬಿಟ್ಟು ಅಂದ್ರೆ ಆಭರಣದ ಧಾರಣೆ ಮಾಡಿಬಿಟ್ಟು ಮಂಗಳಾರತಿ ಮಾಡ್ತಾರೆ. ಆ ಮಂಗಳಾರತಿ ಮಾಡುವ ಸಂದರ್ಭದಲ್ಲಿ ಕಾಂತ ಮನೆಯಲ್ಲಿ ಅಂದ್ರೆ ಭಗವಂತನಿಗೆ ಅಭಿಮುಖವಾಗಿ ಎದುರುಗಡೆ ಅಂತ ಪೂರ್ವ ದಿಕ್ಕಿನಲ್ಲಿ 2 ನಕ್ಷತ್ರಗಳು ಬರ್ತಾ ಇರ್ತವೆ. ಅದೇ ಏನು ಮಕರ ರಾಶಿ, ಮಕರ ನಕ್ಷತ್ರಗಳು ತುಂಬಾ ಪ್ರಕಾಶಮಾನವಾಗಿ ಹೊಳಿತಾ ಇರ್ತವೆ. ಅದು ಕಣ್ಣಿಗೆ ನಾವು ನೋಡಿದಷ್ಟು ಸಂತೋಷ, ಅದು ಹೇಳಿಕ್ಕೆ ತೀರಕ್ಕೆ ಸಾಧ್ಯ ಇರುತ್ತೆ. ಅಂತ ನಕ್ಷತ್ರ ನಾವು ಯಾವಾಗಲೂ ನೋಡೋಕ್ಕಾಗಲ್ಲ. ಅಲ್ಲಿ ಭಗವಂತನ ಸನ್ನಿಧಾನದಲ್ಲಿ ನಿಂತು ನೋಡಿದಾಗ ಆ ರೂಪದಲ್ಲಿ ಬರ್ತಾ ಇರ್ತವೆ. 6:30 ಸುಮಾರುವಾಗಿ 6:35ರಿಂದ 6:40ರೊಳಗಡೆ ಆ ನಕ್ಷತ್ರ ನಾವು ಕಾಣ್ತೀವಿ. ಅದೇ ರೂಪದಾಗಿ ಭಗವಂತನ ಕಾಂತಮಲೆಯಲ್ಲಿ, ಕಾಂತಮಲೆ ಮೇಡಲ್ಲಿ, ಅಂದ್ರೆ ಮೇಡ ಅಂದ್ರೆ ಮುಗಿಲು, ಆ ಮುಗಿಲಲ್ಲಿ ಜ್ಯೋತಿ ರೂಪದಾಗಿ 3 ಸರಿ ಹೆಚ್ಚು ಕಮ್ಮಿ ಒಂದು 10 ಸೆಕೆಂಡ್ ಕಾಲ ಬೆಳಕಿನ ರೂಪದಲ್ಲಿ ಭಗವಂತನ ನಮಗೆ ದರ್ಶನ ಕೊಡ್ತಾನೆ. ಅದು ಜ್ಯೋತಿ ಅಂತ ಕರಿತೀವಿ. ಅದನ್ನೇ makara jyothi ಅಂತ ಕರೀತಾರೆ. ಯಾಕಂದ್ರೆ makara jyothi, ಮಕರ ಅಂದ್ರೆ ನಕ್ಷತ್ರ, ಆ ನಕ್ಷತ್ರ ದಿನ ಬರೋಂಥ ಜ್ಯೋತಿಗೆ makara jyothi ಅಂತ ನಾವು ಕರಿತಾ ಇರ್ತೀವಿ. ಅದು ಪಣ್ಣಂಬಲ ಮೇಡಲ್ಲಿ, ಮೇಲೆ ಕಾಂತಮಲೆ ಅಥವಾ ಕಾಂತಮಲೆ ಅಂತ ಕರೀತಾರೆ, ಪಣ್ಣಂಬಲ ಮೇಡು ಅಂತಲೂ ಕರೀತಾರೆ. ಆ ಒಂದು ಸ್ಥಳ ನಿರ್ದಿಷ್ಟ ಆದ ಒಂದು ಸ್ಥಳದಲ್ಲಿ ಆ ಜ್ಯೋತಿ ಕಾಣಿಸ್ಕೊತದೆ. ಭಗವಂತನ ಈ ಏನು ಒಂದು 48 ದಿನ ವ್ರತ ಮಾಡಿ ಎಷ್ಟೋ ದಿನ ಆ ದಿನ ಹೋಗಿರ್ತಾರೆ. ಆ ಜ್ಯೋತಿ ನೋಡಿದಾಗ ನಮ್ಮ ಜನ್ಮನೇ ಸಾರ್ಥಕತೆ ಆಯ್ತು ಅನ್ನೋ ಒಂದು ಅಭಿಪ್ರಾಯದಲ್ಲಿ ತಿಳ್ಕೊಂಡ್ಬಿಟ್ಟು ಪುನಃ ಮನೆ ಕಡೆ ಮಾರ್ಗನ ಪ್ರವೇಶ ಮಾಡ್ತಾರೆ. ಇದು ಸನ್ನಿಧಾನದಲ್ಲಿ ಜ್ಯೋತಿ ಬರುವ ಸಂದರ್ಭ. ಅದಾದ ನಂತರದಲ್ಲಿ ಅವರವರ ಸ್ಥಳಕ್ಕೆ ವಾಪಸ್ ಬರ್ತಾರೆ. ಸ್ವಾಮಿ ಶರಣ.